ಯಾವ ಊರಲ್ಲಿ ಇದ್ದೀವಿ? ಬ್ಯಾಂಗ್ಳೂರ್. ಹಿಂಗಿಂದ ಹಿಂದೂಪುರ ಹೋಗ್ಬೋದು ಅಲ್ವಾ? ದೊಡ್ಡಬಳ್ಳಾಪುರ ಹೋಗ್ಬೋದು, ಗೌರಿಬಿದನೂರು ಹೋಗ್ಬೋದು, ಪಾವಗಡ ಹೋಗ್ಬೋದು, ಯಾವ ಕಡೆ ಎಲ್ಲ ಹೋಗ್ಬೋದು, ಎಲ್ಲ ಹೋಗ್ಬೋದು. ಯಾರೆಲ್ಲ ಈ ರೋಡಲ್ಲಿ ಬಂದಿದ್ದೀರಾ ಕಮೆಂಟ್ ಮಾಡಿ. ನಾನಂತೂ ನಿನ್ನೆ ಇವತ್ತು 2 ದಿವಸ ಹೋಗ್ತಾ ಇದ್ದೀನಿ ರೋಡಲ್ಲಿ. ಫಸ್ಟ್ ದೊಡ್ಡಬಳ್ಳಾಪುರ, ಆಮೇಲೆ ಗೌರಿಬಿದನೂರು, ಆಮೇಲೆ ಹಿಂದೂಪುರ, ಆಮೇಲೆ ಪಾವಗಡ. ನಾನಿಷ್ಟು ಇದಕ್ಕೆ ಹೋಗಿದ್ದೀನಿ. ಈಗ ಟೈಮ್ ಬಂದು 1:30 ನೆನಪ ಅಲ್ಲ, 1:15 ಈಗ ಟೈಮ್. ಈಗ 1:15, ಹೊಟ್ಟೆ ತಳಮಳ ಅಂತ ಐತೆ. ನಮ್ಮ ಡ್ರೈವರ್ ಎಲ್ಲೂ ನಿಲ್ಲಿಸ್ತಾನೆ ಇಲ್ಲ. ಚೂರು ಏನಾದರೂ ಹೊಟ್ಟೆಗೆ ಹಾಕೊಳ್ಳೋಣ ಅಂದರೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಕಲರ್ ಎಳ್ನೀರು ಎಲ್ಲಾದ್ರೂ ನೋಡಿದ್ದೀರಾ? ಈ ಥರ ಎಳ್ನೀರಿದೆ. ಬೊಂಬೆ ಸೂಪರ್ ಆಗಿರೋ ಬೊಂಬೆ ಹಾಕಿದ್ದಾರೆ ಇಲ್ಲಿ. ನೈಟಲ್ಲಿ ಚೆನ್ನಾಗಿರುತ್ತಲ್ವ ರೋಡು, ಫುಲ್ ಲೈಟ್ ಇರ್ತವೆ ಅಲ್ಲ? ಎರಡು ಕಡೆ ಲೈಟ್ ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿರುತ್ತೆ. ಕಮೆಂಟ್ ಮಾಡಿ ಯಾರೆಲ್ಲ ಈ ರೋಡಲ್ಲಿ ಅಡ್ಡಾಡಿ. ನಾನು ತುಂಬಾ ಸಲಿನೇ ಹೋಗಿದ್ದೀನಿ.
ಒಂದ್ಸಲ ಎರಡು ಸಲ.
ಊರಿಗೆಲ್ಲ ಹೋಗಿದ್ದೀನಿ, ಗಾಡಿಗೆ ಹೋಗಿರೋದು 2 ಸಲ ನಿನ್ ಜೊತೆಗೆ. ಹಿಂದೂಪುರಕ್ಕೆಲ್ಲ ಹಿಂಗೆ ಹೋಗಿದ್ದೀನಿ. ಮೆಜೆಸ್ಟಿಕಲ್ ಬಸ್ ಹತ್ತಿ ಹಿಂದೂಪುರಕ್ಕೆ ಹಿಂಗೆ ಹೋಗ್ಬೇಕು. ಏನು ಆ ಕಡೆ 8ನೇ ಮೈಲಿಂದ ಹೋಗೋಕ್ಕಾಗುತ್ತೆ? ಬಟ್ ಅವಾಗೆಲ್ಲ ಅಷ್ಟು ಗೊತ್ತಾಗಿಲ್ಲ. ಇವಾಗ ಗಾಡಿಗೆ ಹೋಗ್ತಿರೋದ್ರಿಂದ ಓಡಾಡ್ತಾ ಇದ್ದೀನಿ.
ಏನು ಸಿಗ್ತಾ ಇಲ್ಲ ಹೇಳಪ್ಪು. ಲೈಕ್ ಮಾಡಿ, ಶೇರ್ ಮಾಡಿ. ನಾಲ್ಕು ಜನ ನೋಡ್ತಾ ಇದ್ದೀರಾ, ಫೋರ್ ಮೆಂಬರ್ಸ್. Thank you ನೀವು ನೋಡೋರಿಗೆ. ಲೈಕ್ ಮಾಡಿ, ಶೇರ್ ಮಾಡಿ. ಅಟ್ಲೀಸ್ಟ್ ನಾನು ವಿಡಿಯೋ ಮಾಡಿದ್ ನೀವು ನಾಲ್ಕು ಜನನಾದರೂ ನೋಡ್ತಾ ಇದ್ದೀರಲ್ವಾ, ಅದಕ್ಕೋಸ್ಕರ thank you ಹೇಳ್ತಾ ಇದ್ದೀನಿ. ಕಾಲೇಜ್ ಬಂತು, BMS college.